ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ನೆಕ್ಸ್ಟ್ ಮಂತ್ ಅಂತಂದರೆ ಬಕ್ರೀದ್ ಬರ್ತಾ ಇದೆ. ಸೊ ತುಂಬ ಜನ ಎಲ್ಲ ಕುರ್ಬಾನಿಗೆ ಏನಂತಂದರೆ ಸ್ಪೆಷಲ್ ತಳಿಗಳು, ಅಂದರೆ ರಾಜಸ್ಥಾನ್ ತಳಿಗಳು ತುಂಬ ಜನ ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದಾರೆ. ಶಿರೋಹಿ ಆಗಿರ್ಬೋದು, ಬೀಟಲ್ ಆಗಿರ್ಬೋದು. ಸೊ ಎಲ್ಲನೂ ಏನಂತಂದರೆ ಶಿರೋಹಿ ತಳಿ ಇದಾವೆ. ಟೋಟಲ್ ಎಂಬತ್ತು ಕೆ ಜಿಯಿಂದ ನೂರು ಕೆ ಜಿವರೆಗೂ, ಅಂದರೆ ನೂರು ಕೆ ಜಿ ಅಂದರೆ ಒಂದು ಕ್ವಿಂಟಲ್ವರೆಗೂ. ಸೊ ಹಂಗಾಗಿ ಸ್ಪೆಷಲಾಗಿ ಏನಂತಂದರೆ ಕುರ್ಬಾನಿಗೆ ಏನಂತಂದರೆ ತುಂಬ ಜನ ಎಲ್ಲ ಸೇಲ್ ಮಾಡ್ತಿರ್ತಾರೆ, ಪರ್ಚೇಸ್ ಮಾಡಿನೇ ಸೇಲ್ ಮಾಡ್ತಾರೆ, ಇಂಡಿವಿಜುವಲ್ ಆಗಿ ಒಂದೊಂದನ್ನು ತೊಗೊಳ್ತಾರೆ. ಸೊ ಹಂಗಾಗಿ ಈಗ ಏನಂತಂದರೆ ಇನ್ನೂ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಡೇಸಲ್ಲಿ ಸೊ ಬಕ್ರೀದ್ ಇದೆ. ಸೊ ಹಂಗಾಗಿ ಏನಂತಂದರೆ ಟೋಟಲ್ ಆಗಿ ಒಂದು ಎಪ್ಪತ್ತರಿಂದ ಎಂಬತ್ತು ಪೀಸ್ ಇದಾವೆ ನೋಡ್ರಣ. ಐವತ್ತು ಕೆ ಜಿ ಇದೆ, ಅರವತ್ತು ಕೆ ಜಿ ಇದೆ, ಎಪ್ಪತ್ತು ಕೆ ಜಿ ಇದೆ, ಎಂಬತ್ತು ಕೆ ಜಿ, ತೊಂಬತ್ತು ಕೆ ಜಿ, ನೂರು ಕೆ ಜಿವರೆಗೆ ಇದಾವೆ ಎಲ್ಲನೂ. ಸೊ ಎಲ್ಲನೂ ನೋಡಿ ಕಾಣ್ತಿದೆ ನಿಮಗೆ. ಪ್ಯೂರ್ ಏನಂತಂದರೆ ಟಾಪ್ ಕ್ವಾಲಿಟಿ ಶಿರೋಹಿ ಇದಾವೆ ಇವೆಲ್ಲ. ನೇರವಾಗಿ ರಾಜಸ್ಥಾನದಿಂದ ದೃಶ್ಯಾವಳಿಗಳು ನಿಮ್ಗೆ ತೋರಿಸ್ತಾ ಇರೋದು. ಯಾರಿಗೆ ಬೇಕಾಗಿತ್ತು ಅಂದರೆ ಬರೀ ಮುನ್ನೂರು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ ನಿಮಗೆ. ಯಾವುದೇ ಕುರುಬ ಅಂತೇಳಿ ನಿಮಗೆ ಮುನ್ನೂರು ರೂಪಾಯಿ ಕೆ ಜಿ ಯಾವುದೇ ಕಾರಣಕ್ಕೆ ಕೊಡಲ್ಲ ನಿಮಗೆ. ಸೊ ಅದ್ರ ಜೊತೆ ಏನಂತಂದರೆ ನೀವು ಯಾವುದೇ ಪರ್ಚೇಸ್ ಮಾಡೋಕ್ಕೆ ಮುಂಚೆಗೆ ಏನಂತಂದರೆ ನೇರವಾಗಿ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಅದನ್ನು. ನೀವು ಕಷ್ಟಪಟ್ಟೆ ದುಡ್ಡು ಸಂಪಾದನೆ ಮಾಡಿರ್ತಾರೆ. ಬ್ಲೈಂಡಾಗಿ ದುಡ್ಡು ಹಾಕೋದಕ್ಕಿಂತ ಅಲ್ಲಿ ಹೋಗಿ ನೋಡಿ ಮಾಡಿ ನಿಮಗೆ ಐವತ್ತು ಪೀಸ್ ಬೇಕೋ, ನೂರು ಪೀಸ್ ಬೇಕೋ, ಎಷ್ಟು ಪೀಸ್ ಬೇಕೋ ಕರ್ನಾಟಕದಲ್ಲಿ ತಂದು ಸೊ ಆರಾಮಾಗಿ ನೀವೇನಂತಂದರೆ ಕುರ್ಬಾನಿಗೆ ಸೇಲ್ ಮಾಡ್ಬೋದು. ಸೊ ತುಂಬ ಜನ ಎಲ್ಲ ಬಿಸ್ನೆಸ್ ವಿಚಾರವಾಗಿಯೂ ತೊಗೊತಾರೆ. ಯಾಕಂದ್ರೆ ಒಂದೆರಡು ತೊಗೋಬೇಕಾಯ್ತು ಅಂದ್ರೆ ರಾಜಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಸೊ ಬಿಸ್ನೆಸ್ ವಿಚಾರದಲ್ಲಿ ಒಂದು ಐವತ್ತು ನೀವು ಪರ್ಚೇಸ್ ಮಾಡ್ಕೊಂಡ್ರಿ ಅಂತಂದರೆ ಆರಾಮಾಗಿ ಕರ್ನಾಟಕದಲ್ಲಿ ನೀವು ಐನೂರು ರೂಪಾಯಿ ಕೆ ಜಿ, ನಾನ್ನೂರೈವತ್ತು ರೂಪಾಯಿ ಕೆ ಜಿ ಆದರೂ ಹೋಗುತ್ತೆ ನಿಮಗೆ. ಮಟನೇ ಎಂಟುನೂರಿಂದ ಸಾವಿರ ರೂಪಾಯಿ ಕೆ ಜಿ ಇದೆ. ಅಂಥದ್ರಲ್ಲಿ ದೊಡ್ಡ ತಳಿ ಇವೆಲ್ಲ ಅಂದರೆ ಎಂಬತ್ತರಿಂದ ತೊಂಬತ್ತೈದು ಕೆ ಜಿ ಇರುವಂಥವು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಕೊಡ್ತಂದರೆ ನೀವು ಆರಾಮಾಗಿ ಇಲ್ಲಿ ನೀವು ಸೇಲ್ ಮಾಡ್ಕೋಬೋದು. ಸೊ ಕಡಿಮೆ ಸಮಯದಲ್ಲಿ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಇದೆ ಅಂತ ಅಂದ್ಕೊಳ್ಳಿ, ಒಂದು ಇಪ್ಪತ್ತು ದಿನ ನೀವು ನೋಡ್ಕೊಂಡು ಏನಂತಂದರೆ ಆರಾಮಾಗಿ ಏನಂತಂದರೆ ನೀವು ಮಾರಾಟ ಮಾಡ್ಕೋಬೋದು ತಳಿಗಳನ್ನ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಟಾಪ್ ಕ್ವಾಲಿಟಿ ಇದಾವೆ ಎಲ್ಲನೂ. ಶಿರೋಹಿ ನೋಡಿ, ಎಲ್ಲನೂ ಯೂನಿಕ್ ಇದಾವೆ. ಅದರಲ್ಲೇ ಎರಡು ಮೂರು ಟೈಪ್ ಇದೆ ಕಲರೆಲ್ಲ, ಬ್ರೌನ್ ಆಗಿರ್ಬೋದು, ಇದಾಗಿರ್ಬೋದು. ಸೊ ಎಲ್ಲ ಟೈಪ್ಸ್ ಏನಂತಂದರೆ ಫಾರ್ಮ್ ಹೌಸಲ್ಲೇ ಹೊರಗಡೆನೇ ಬಿಟ್ಟಿದ್ದಾರೆ ನೋಡಿ. ಎಲ್ಲನೂ ಯಾವುದೇ ಥರ ಶೆಡ್ ಪದ್ಧತಿ ಇಲ್ಲ, ಹೊರಗಡೆ ಬಿಟ್ಟೆ ಮೇಯಿಸ್ತಾ ಇದ್ದಾರೆ. ನೀವು ಶೆಡ್ಡಲ್ಲಿ ಬೇಕಾದ್ರೆ ಹಾಕೋಬೋದು, ಹೊರಗಡೆ ಬಿಟ್ಟು ಬೇಸಾದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸು ಬಿಟ್ಟು ಮೇಯಿಸ್ಬೋದು. ಸೊ ಆರಾಮಾಗಿ ಅಂತ ಅನ್ಕೊಂತೀನಿ. ಯಾಕಂದರೆ ನಮ್ಮ ಜನರು ಏನು ಮಾಡ್ತಾರೆ, ಖಾಲಿ ಟೈಮಲ್ಲೆಲ್ಲ ತಂದು ಮಾರಾಟ ಮಾಡೋದಕ್ಕಿಂತ ಈ ಥರ ಅಂದರೆ ಬಕ್ರೀದ್ ಇದ್ದಾಗ ಅಥವಾ ಯಾವುದೇ ಹಬ್ಬ ಇದ್ದಾಗ, ಜಾತ್ರೆ ಇದ್ದಾಗ ಈ ಥರ ವಿಶೇಷ ತಳಿಗಳು ತಂದು ಮಾರಾಟ ಮಾಡೋದ್ರಿಂದ ಸೊ ಕಡಿಮೆ ಸಮಯದಲ್ಲಿ ಬೇಗ ಆದಾಯ ಪಡ್ಕೋಬೋದು. ಸೊ ನಾವು ಒಂದು ಮೈಂಡ್ ಸೆಟ್ಟಲ್ಲಿ ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಕೋಬೇಕು. ಯಾವುದೇ ಒಂದು ಸಾಕಾಣಿಕೆ ಮಾಡೋದಕ್ಕಿಂತ ಯಾವ ಟೈಮಲ್ಲಿ ಮಾರಾಟ ಮಾಡಿದರೆ ನಮ್ಗೆ ಲಾಭದಾಯಕ ಆಗುತ್ತೆ ಅನ್ನೋದನ್ನು ರೈತ ಬಾಂಧವರು ಅನಲೈಸ್ ಮಾಡೋದ್ರಿಂದ ಬೇಗ ಕಡಿಮೆ ಸಮಯದಲ್ಲಿ ಬೇಗ ಆದಾಯ ಮಾಡ್ಕೋಬೋದು. ಸೊ ಹಂಗಾಗಿ ಮಾರ್ಕೆಟ್ ಇರ್ಲಾರ ಟೈಮಲ್ಲಿ ನೀವು ಮಾರಾಟ ಮಾಡೋಕೆ ಹೋದ್ರಿ ಅಂದರೆ ನೀವು ಎಷ್ಟು ದುಡ್ಡು ಕೊಟ್ರು ಕಡಿಮೆಗೆ ಕೇಳ್ತಾರೆ ಅವರು. ಸೊ ಚೆನ್ನಾಗಿ ಮಾರ್ಕೆಟ್ ಇದ್ದ ಟೈಮಲ್ಲಿ, ಯಾಕಂದ್ರೆ ನೋಡಿ ಬಕ್ರೀದ್ಗೆ ತುಂಬ ಜನ ಎಲ್ಲ ಕುರ್ಬಾನಿ ಕೊಡ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ನೀವು ತೊಗೊಂಡ್ರಿ ಅಂತಂದರೆ ಆ ಟೈಮಲ್ಲಿ ಮಾರ್ಕೆಟ್ಗೆ ಹೋದ್ರಿ ಅಂತಂದರೆ ಈ ಥರ ಎಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ, ತೊಂಬತ್ತು ಕೆ ಜಿ ಇರುವಂಥ ತಳಿಗಳನ್ನ ನೀವು ಆರಾಮಾಗಿ ತೊಗೊಳ್ತಾರೆ ಅವರು. ಸೊ ಹಾಗಾಗಿ ಒಂದು ನೀವು ಒಂದು ಯಾವ ಥರ ಸೇಲ್ ಮಾಡ್ಕೋಬೇಕು, ಯಾವ ಥರ ಇಲ್ಲ ಅಂತ ಒಂದು ಪ್ಲಾನಿಂಗಲ್ಲಿ ಕೆಲಸ ಮಾಡಿದರೆ ಸೊ ಆರಾಮಾಗಿ ನೀವು ಲಾಭ ಮಾಡ್ಕೋಬೋದು. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡಿ. ಸೊ ಎಲ್ಲನೂ ಏನಂತಂದರೆ ಅವ್ರ ಹತ್ರ ಸ್ಪೆಷಲ್ ಆಗಿರುವಂಥ ಸಿರೋಹಿ ತಳಿನೇ ಇದಾವೆ. ಬೆಸ್ಟ್ ಅಂತ ಅನ್ಕೊತೀನಿ ನಾನು. ಕುರ್ಬಾನಿಗೆ ಬೇಕಾದಂಥ ಎಲ್ಲನೂ ತಳಿಗಳು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ ರಾಜಸ್ಥಾನಿಂದ. ಸೊ ಯಾರಿಗೆ ಬೇಕಾದ್ರೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.